ನಿನ್ನೆ ಕ್ಯಾಬಿನೆಟಲ್ಲಿ ಚರ್ಚೆನೇ ಆಗಿಲ್ಲ. ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಘರ್ಷಣೆ ಅಂತ ಹಾಕ್ಬಿಟ್ಟಿದ್ದೀರಾ. ಅಲ್ಲಿ ಏನೂ ನಡೆದೇ ಇಲ್ಲ, ಏನೂ ನಡೀನೇ ಇಲ್ಲ ಚರ್ಚೆ. ಈಗ
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾಕೆ ಬರ್ತಾ ಇಲ್ಲ? ನೀವು ಬಂದಿದ್ದ ಕಡೆ ಎರಡನೇ ಬಾರಿ ಕೊಡ್ತಿದ್ದೀರಾ.
ಅದು ಇಲ್ಲಿ ವಿಚಾರ ಬೇರೆ, ಅವ್ರ ಅಲ್ಲಿ ವಿಚಾರ ಬೇರೆ.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾಕೆ ನೀವು ಬಂದಾಗ ಪ್ರತಿ ಬಾರಿ ಕೃಷಿ ಸಚಿವರು ಬರ್ತಾರೆ, ರೈತರ ಬಗ್ಗೆ ಚರ್ಚೆ ಮಾಡ್ತಾರೆ, ಈ ಸಂದರ್ಭದಲ್ಲಿ ಯಾಕೆ ಗೈರಾಗ್ತಾರೆ?
ಒಂದು ನಿಮಿಷ. ಬಂದಿದ್ರು ಬಂದಿದ್ರಲ್ಲ, ಒಂದು ನಿಮಿಷ. ಲಾಸ್ಟ್ ನಾನು ಫಸ್ಟ್ ಟೈಮ್ ಬಂದಾಗ ಅವ್ರು ಬಂದಿದ್ದರು, ಈ ಸಾರಿ ಬಂದಿಲ್ಲ. ಇವಾಗ ನಿನ್ನೆ ಅವರು ಜೊತೆಲೇ ಇದ್ದು ಒಂದು ಮೀಟಿಂಗ್ ಇದೆ CM ಜೊತೆಯಲ್ಲಿ, ಪ್ಲಾನಿಂಗ್ ಮಿನಿಸ್ಟರ್ ಇದ್ದಾರೆ ಅವರು, ಅದಕ್ಕೋಸ್ಕರ ಬಂದಿಲ್ಲ ಅಷ್ಟೇ.
ಸರ್ಕಾರದ ತುಷ್ಟೀಕರಣ ನೀತಿಯಿಂದ ರಾಜ್ಯದಲ್ಲಿ ಅಪರಾಧ ಸಂಖ್ಯೆ ಹೆಚ್ಚಾಗಿದೆ ಅಂತ ವಿಜಯೇಂದ್ರ
ಈ ಕ್ಷೇತ್ರದ MLA ಅವ್ರಿಗೂ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಾವಲ್ಲ, ಆ ಕಾರಣಕ್ಕೆ
ಹಾಂ ಹಾಂ ಏನಪ್ಪ? ಆ ಥರದ್ದು ಏನೂ ಇಲ್ಲರಪ್ಪ, ತಪ್ಪು ತಿಳ್ಕೊಬೇಡಿ. ನಮ್ಮ ಸರ್ಕಾರದಲ್ಲಿ ನಮ್ಮ ಪಕ್ಷದಲ್ಲಿ ಯಾವ ಭಿನ್ನಾಭಿಪ್ರಾಯನಿಲ್ಲ. ಈಗ ಕಳೆದ 5 ವರ್ಷ BJP continuous ಆಗಿ ನಿರಂತರವಾಗಿ ಭಿನ್ನಾಭಿಪ್ರಾಯ ಇತ್ತು. ನಮಗೆ ನೀವಂದ್ರಿ ಇವರು ಸೀಟ್ ಹಂಚಿಕೆನಲ್ಲೇ ಸಿದ್ದರಾಮಯ್ಯ ಸಾಹೇಬರು DK ಅವರು ಕುಸ್ತಿ ಆಡ್ತಾರೆ ಅಂದ್ರಿ, ಆಗಲಿಲ್ಲ, ಕ್ಲಿಯರಾಗಿ ಹಂಚಿಕೆ ಆಯಿತು. ಮುಖ್ಯಮಂತ್ರಿ ಆಗೋಣ ಕಿತ್ತಾಡ್ತಾರೆ ಅಂದ್ರಿ, ಅದನ್ನೂ ಆಗಲಿಲ್ಲ, ಆಯಿತು. ಮಂತ್ರಿಮಂಡಲ ರಚನೆ ಆಯಿತು, 1.5 ವರ್ಷ ಮುಗಿಸಿದ್ದೀವಿ ಯಶಸ್ವಿಯಾಗಿ. ಎಲ್ಲರೂ ಸದ್ದಿದೆಯಾ? ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿ ಎಷ್ಟೋ ಅನ್ಯೋನ್ಯವಾಗಿರ್ತಾರೆ ಅಂತ ನೋಡ್ತಾ ಇದ್ದೀರಾ ನೀವು. ಎಲ್ಲರ ವೇದಿಕೆಯಲ್ಲಿ ಅವರು ಅತ್ತಾಗಿತ್ತಾಗ ಮುಖ ತಿರುಗಿಸಿದ್ ನೋಡಿದ್ದೀರಾ ಖುಷಿಯಾಗಿ. ಬಟ್ ಸೀನಿಯರ್ ಲೀಡ್ರ್ ಇದ್ದಾರೆ ಸಿದ್ದರಾಮಯ್ಯನವರು, ಅವ್ರ ಜೊತೆ ಎಲ್ಲರೂ ಹೊಂದ್ಕೊಂಡು ಹೋಗ್ತಾ ಇದ್ದೀವಿ. ಉಳಿದದ್ದೇನಾದ್ರು ಇದ್ದರೆ ಪಕ್ಷದಲ್ಲಿ ಹೈಕಮಾಂಡ್ ಇದೆ, ತೀರ್ಮಾನ ತಗೋತಾರೆ
ಸರ್,
ತಮ್ಮದೇ ಸಚಿವ
ಯಾವುದೇ ವಿಚಾರ.
KPCC ಅಧ್ಯಕ್ಷ ಸ್ಥಾನದ ಅಷ್ಟೇ ಅಲ್ಲ,
ಸಂಪುಟದ ಸಚಿವರುಗಳು ಸರ್, ಅಬಕಾರಿ ಸಚಿವರು ಹೇಳ್ತಾರೆ. ಆದರೆ ನೆಕ್ಸ್ಟ್ CM ಆದ್ರೆ ಪರಮೇಶ್ವರ್ ಅವರಾಗ್ಲಿ, ನಾನು ಸಿಎಂ ಕ್ಯಾಂಡಿಡೇಟ್ ಅಂತೆಲ್ಲ ಹೇಳ್ತಾರೆ.
ಅವ್ರೇನಂದರು, ಈಗ ಮುಖ್ಯಮಂತ್ರಿಯವರು ಇದ್ದಾರೆ, ನನಗೆ ಗೊತ್ತಿಲ್ಲ, ಖಾಲಿ ಇಲ್ಲ, ಬದಲಾವಣೆ ಮಾಡಿ ಅಂತ ನಾವು ಕೇಳ್ತಾ ಇಲ್ಲ, ನಮಗೆ ಕೊಡಿ ಅಂತ ಕೇಳ್ತಾ ಇಲ್ಲ. ಬದಲಾವಣೆ ಆಗುವಂಥ ಡಿಸಿಷನ್ನ ಹೈಕಮಾಂಡ್ ತಗೊಂಡಾಗ ದಲಿತರಿಗೂ ಒಂದು ಅವಕಾಶ ಕೊಡಿ ಅಂತ ಕೇಳ್ತೀವಿ ಅಂತ ತಪ್ಪು ಅಂತ ಹೇಳೋಕ್ಕಾಗತ್ತಾ?
ಅವ್ರ ಪವರ್ ಶೇರಿಂಗ್ ವಿಚಾರ ಈಗಲೇ ಯಾಕೆ ಬಂತು ಸರ್, ಇಷ್ಟನೇ ಇಲ್ದಿದ್ದು ಅಂತ?
ಮೀಡಿಯಾದವ್ರಿಗೆ ಬೇಕಲ್ಲ, ಅದಕ್ಕೋಸ್ಕರ
ಅಲ್ಲ, ನಿಮ್ಮಲ್ಲೇ ಶುರುವಾಗಿದೆ ಸರ್.
ಅಂದ್ರೆ ಅಧಿಕಾರದ ಹಂಚಿಕೆ ಮೊದಲೇ ಮಾತುಕತೆ ಆಗಿತ್ತು, ಆ ಕಾರಣಕ್ಕೋಸ್ಕರ ಈ ತರದ ಚರ್ಚೆಗಳಾಗ್ತದೆ.
ಈಗ ಜಾರಕಿಹೊಳಿ ಅವರು ಒಂದ್ ಕಡೆ ಮಾತಾಡ್ತಾರೆ, ನಿಮ್ ಸಚಿವರೇ ಒಂದ್ ಕಡೆ ಮಾತಾಡ್ತಾರೆ.
ಜಾರಕಿಹೊಳಿಯವರು ನಿರಂತರವಾಗಿ ಮಾತಾಡ್ತಾ ಇರೋದು ಆ ಥರ ಬಂದಾಗ ನಮ್ಮನ್ನು ಒಂದು ಕನ್ಸಿಡರ್ ಮಾಡಿ ಅಂತ ಹೇಳಿದ್ದಾರೆ ವಿನ ಸಿದ್ದರಾಮಯ್ಯನವ್ರನ್ನ ಪಕ್ಕಕ್ಕೆ ಕೂರಿಸ್ಬಿಟ್ಟು ನಮಗೆ ಕೊಡಿ ಅಂತ ಯಾರೂ ಕೇಳಿಲ್ಲ.
ಅಲ್ಲ, ಅಧಿಕಾರದ ಹಂಚಿಕೆ ಮೊದಲೇ ತೀರ್ಮಾನ ಆಗಿತ್ತು, ಆ ಕಾರಣಕ್ಕೋಸ್ಕರ ಈ ಚರ್ಚೆಗಳು ಮತ್ತೆ ಮತ್ತೆ.
ಸರ್, ತೀರ್ಮಾನ ಆಗಿತ್ತೋ ಆಗಲ್ವೋ, ಬದಲಾವಣೆ ಮಾಡ್ತಾರೋ ಮಾಡಲ್ವೋ, ಯಾರು ಆಗ್ತಾರೋ ಅದೆಲ್ಲವೂ ಸಹ ನಮ್ಮ ಪಕ್ಷದ ಹೈಕಮಾಂಡ್ ನಿರ್ಧಾರ. ಸೊ ನಾವು ಯಾರೂ ಆ ವಿಚಾರದಲ್ಲಿ ತೀರ್ಮಾನ ತಗೊಳ್ತಕ್ಕಂಥದ್ದಲ್ಲ. ಮತ್ತು ನಮ್ಮಲ್ಲಿ ಗೊಂದಲ ಇಲ್ಲ. ಮಂತ್ರಿಗಳಾಗಲಿ, ಶಾಸಕರಾಗಲಿ, ಪಕ್ಷದ ಲೀಡ್ರ್ಗಳಾಗಲಿ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅನಾವಶ್ಯಕವಾಗಿ ಕೆಲವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಅಷ್ಟೇ ಬಿಟ್ಟರೆ ನಮ್ಮಲ್ಲಿ ಪ್ರಾಮಾಣಿಕವಾಗಿ ಯಾವುದೇ ಥರದ ಗೊಂದಲ ಇಲ್ಲ.
ತುಷ್ಟೀಕರಣ ನೀತಿಯಿಂದಾಗಿ
KPCC ಅಧ್ಯಕ್ಷ ಸ್ಥಾನ ಅಷ್ಟೇ ಅಲ್ಲ, ಬೆಂಗಳೂರು ಉಸ್ತುವಾರಿನೂ ಕೂಡ ಬದಲಾಗಬೇಕು ಅಂತ ಹೇಳಿ.
ಆ ಥರದ್ದು ನಾನೆಲ್ಲೂ ನನ್ನ ಕಿವಿಗೆ ಬಿದ್ದಿಲ್ಲ. ನಾನು ಜೊತೆಲಿ ಮಂತ್ರಿಯಾಗಿ 34 ಜನ ಜೊತೆಲೇ ಇದ್ದೀನಿ, ಯಾವತ್ತೂ ಆ ಚರ್ಚೆ ಆಗಿಲ್ಲ.
ಈ ಸರ್ಕಾರದ ತುಷ್ಟೀಕರಣ ನೀತಿಯಿಂದಾಗಿ ರಾಜ್ಯದಲ್ಲಿ ಅಪರಾಧ ಪ್ರಕರಣಗಳು ಜಾಸ್ತಿ ಆಗ್ತಿದೆ ಅಂತ ವಿಜಯೇಂದ್ರ ಅವರು ಹೇಳಿದ್ದಾರೆ ಸರ್.
ಎಲ್ಲ ಅಂಕಿಅಂಶಗಳನ್ನು ತಗೊಂಡುಡಿರಿ, ಎಲ್ಲ ಅಂಕಿಅಂಶಗಳ ಪ್ರಕಾರ ನಮ್ಮ ಸರ್ಕಾರದಲ್ಲೇ ಎಲ್ಲವೂ ನಿಯಂತ್ರಣ ಆಗಿರೋದು. ಆದರೆ ದೇಶದ ವ್ಯವಸ್ಥೆಯಲ್ಲಿ ಕಾನೂನು ಎಷ್ಟೇ ಇದ್ರೂ, ಇಲಾಖೆ ಬದ್ಧತೆ ಇದ್ದಿದ್ರೂ ಇನ್ಸಿಡೆಂಟ್ಗಳು ನಡಿಬಾರ್ದು ಅಂತ ನಮ್ಮ ಉದ್ದೇಶ. ಪೂರ್ಣ ಪ್ರಮಾಣದಲ್ಲಿ ತಡಿಬೇಕು ಅಂತ ನಮ್ಮ ಪ್ರಯತ್ನ. ಹಾಗೂ ಅಲ್ಲಿ ಇಲ್ಲಿ ಒಂದೊಂದು ಕಡೆ ನಡೆದಾಗ ಬಹುಶಃ ದೊಡ್ಡ ಪ್ರಮಾಣ ಅಂತ ಅನ್ಕೊಳ್ಳೋದ ತಪ್ಪಿಸೋ ಅಂಥ ಪ್ರಯತ್ನ ಮಾಡ್ತೀವಿ.
ನಿನ್ನೆ ಭೀಕರವಾಗಿ ಒಂದು ರೀತಿ ಶೂಟೌಟ್ ಆಗಿರ್ತಕ್ಕಂಥದ್ದು ಸರ್, ಈಗ ATM ಹಣ ದರೋಡೆ ಮಾಡುವ ಪ್ರಕರಣದಲ್ಲಿ.
ನಾನು ಹೇಳಿದ್ನಲ್ಲಪ್ಪ, ಅದು ಸರಿ ಅಂತ ನಾವು ಹೇಳಲ್ಲ, ಅದಕ್ಕೆ ನಮ್ಮದು ಪ್ರೋತ್ಸಾಹ ಇದೆ ಅಂತಲ್ಲ. ಇದನ್ನೆಲ್ಲ ನಾವು ಸಂಪೂರ್ಣವಾಗಿ ತಡೆಗಟ್ಟಬೇಕು ಅನ್ನೋದೇ ನಮ್ಮೆಲ್ಲ ಪ್ರಯತ್ನ. ಸೊ ಆದರೆ ಏನು ಕ್ರಮ ತಗೋಬೇಕೋ ನಮ್ಮ ಇಲಾಖೆ ಕಾನೂನುಬದ್ಧವಾಗಿ ತಗೊಳ್ಳೋದು.
ಸಿಟಿ ರವಿ ಕೇಸಲ್ಲಿ ಆಡಿಯೋ ದೃಢ ಆಗಿದೆ ಅಂತ CID ತನಿಖೆಯಲ್ಲಿ ಬಯಲಾಗಿತ್ತು ಸರ್.
ಗೊತ್ತಿರೋ ವಿಚಾರ, ಅವರು ಅಂದಲೇ ಹೊರಗಡೆ ಬಂದಿಲ್ಲ, ಅವ್ರ ಬಾಯಲ್ಲಿ ಮಾತಾಡಿದ ಮೇಲೆ ಅದೆಲ್ಲ ಚರ್ಚೆ ಆಗಿರೋದು. ಅದೇನಾಗಿದೆ, ಒಂದು ಸ್ವಲ್ಪ ವ್ಯತ್ಯಾಸ ಸದನ ಮುಗಿದ ಮೇಲೆ ಆಗಿರೋದ್ರಿಂದ ಒಂದು ಸ್ವಲ್ಪ ಡಾಕ್ಯುಮೆಂಟ್ಸು ಮತ್ತು ಸದನದೊಳಗಡೆ ಅದು ಅಲ್ಲೇ ಆ್ಯಕ್ಷನ್ ಆಗೋದು. ಸೊ ಹಾಗಾಗಿ ಸ್ವಲ್ಪ ಅದು ಅರ್ಜೆಂಟ್ ಮಾಡೋದ್ರಿಂದ ಮುಂದೂಡಿದ್ರಿಂದ ಅದೊಂದು ಸ್ವಲ್ಪ ಗೊಂದಲ ಆಗಿತ್ತು. ತನಿಖೆಯಲ್ಲಿ ಹೊರಗಡೆ ಬರುತ್ತೆ, ಅದು ಗೊತ್ತಾಗ್ತದೆ. Thank you.